ಮಲೆನಾಡ ಹೆಬ್ಬಾಗಿಲು ಶಿವಮೊಗ್ಗ ಜಿಲ್ಲೆ ಸಂಸ್ಕೃತಿಯನ್ನ ನಾಡಿಮಿಡಿತವನ್ನಾಗಿಸಿಕೊಂಡು ಬೆಳೆಯುತ್ತಿರೋ ಜಿಲ್ಲೆ. ಈ ಜಿಲ್ಲೆ ಕರುನಾಡಿಗೆ ನೀಡಿದ ಕೊಡುಗೆಗಳ ಕಡೆ ಒಮ್ಮೆ ತಿರುಗಿ ನೋಡಿದರೆ ರಾಜ್ಯದ ಜನ ಹೆಮ್ಮೆ ಪಡುವ ಸಂಗತಿಗಳು ಕಾಣಸಿಗುತ್ತವೆ. ಶಿವಮೊಗ್ಗ ನಗರದಲ್ಲಿ ಸ್ಮಾರ್ಟ್ ಸಿಟಿ ಹೆಸರಿನಲ್ಲಿ ಒಂದಷ್ಟು ಕೆಲಸಗಳಾಗಿ ನೋಡೋದಕ್ಕೂ ಸುಂದರವಾಗಿ ಕಾಣ್ತಾ ಇದೆ. ಆದರೆ ಸುಂದರ ನಗರದಲ್ಲಿ ಒಂದಿಷ್ಟು ಮೂರು ಬಿಟ್ಟ ಜನರು ಸೇರಿಕೊಂಡು ಆಗಾಗ್ಗೆ ಶಿವಮೊಗ್ಗ ಜನರನ್ನ ಮುಜುಗರಕ್ಕೆ ಒಳಪಡುವಂತೆ ಮಾಡ್ತಾ ಇದ್ದಾರೆ. ಹೌದು ವೀಕ್ಷಕರೇ, ಅಂತಹ ಮೂರು ಬಿಟ್ಟವರ ಪೈಕಿ ಒಂದು ಜೋಡಿ ಮಾಡಿದ ಹಲ್ಕಟ್ ಕೆಲಸ ಏನು ಎಂಬುದನ್ನ ನಿಮಗೆ ಈ ಸುದ್ದಿಯಲ್ಲಿ ತೋರಿಸ್ತಾ ಇದ್ದೀವಿ ನೋಡಿ.
ಮಾಜಿ ಸೈನಿಕರು ಏನು ಹೇಳ್ತಾರೆ ನೋಡೋಣ ಬನ್ನಿ.
ಆ್ಯಕ್ಚುಲಿ ಇಲ್ಲಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಜಿಲ್ಲೆಗೆ ಹೆಮ್ಮೆ ತರುವಂಥ ಒಂದು ವಿಚಾರ ಅಂತಂದರೆ ನಾವಿಲ್ಲಿ ಜಿಲ್ ಸೈನಿಕ್ ಪಾರ್ಕ್ ಅಂತ ಒಂದನ್ನು ಮಾಡಿದ್ದೀವಿ. ತಮಗೆಲ್ಲರಿಗೂ ತಿಳಿದ ವಿಚಾರನೇ ಇದು. ಇದು ಡಿ ಸಿ ಕಾಂಪೌಂಡಲ್ಲಿ ಡಿ ಸಿ ಸಾಹೇಬರ ಮನೆ ಎದುರುಗಡೆ ಇರತಕ್ಕಂಥ ಒಂದು ಪಾರ್ಕ್. ಇಲ್ಲಿ ಎಲ್ಲ ಮೂರೂ ಸರ್ವೀಸಸ್ನ ಕೆಲವೊಂದು ಸ್ಥಿರ ಗೊಂಬೆಗಳನ್ನೆಲ್ಲ ಮಾಡಿದ್ದೀವಿ. ತುಂಬ ಚೆನ್ನಾಗಿ ಇದನ್ನು ಮೇಂಟೈನ್ ಆಗಿದೆ ಇದು. ನಾವು ಕೂಡ ಸಂಘದಿಂದ ಸಾಧ್ಯವಾದಷ್ಟು ಜಿಲ್ಲಾ ಆಡಳಿತದ ಜೊತೆಗೆ ಕೈಜೋಡಿಸಿ ಸತತ ಪ್ರಯತ್ನ ಮಾಡ್ತಾ ಇದ್ದೀವಿ, ಇದು ಇದೇ ಥರ ಸ್ವಚ್ಛವಾಗಿ ಒಂದು ಗೌರವಯುತವಾಗಿ ಆ ಗೊಂಬೆಗಳಿಗೆ ನಾವೇನು ಸ್ಥಿರ ಚಿತ್ರಗಳನ್ನು ನಿಲ್ಲಿಸಿದ್ದೀವಿ, ಅದಕ್ಕೆ ಆ ಥರ ಇದನ್ನು ಇಟ್ಕೋಬೇಕು ಅಂಥೇಳಿ. ಆದರೆ ಇತ್ತೀಚಿನ ದಿನಗಳಲ್ಲಿ ನಮ್ಗೆ ಕಂಡುಬಂದಿದ್ದೇನು ಅಂದರೆ, ಈ ಪಾರ್ಕಿನ ಸ್ಥಳ ದುರುಪಯೋಗ ಆಗ್ತಾ ಇದೆ. ಇಲ್ಲಿ ಕೆಲವು ಕೆಲವೊಬ್ಬ ವ್ಯಕ್ತಿಗಳು, ಕೆಲವಷ್ಟು ಜನರು ಅನೈತಿಕವಾಗಿ ಇಲ್ಲಿ ಕೆಲವೊಂದು ಚಟುವಟಿಕೆಗಳನ್ನು ಮಾಡ್ತಾ ಇದ್ದಾರೆ. ಅದಲ್ಲದೆ ಇದನ್ನು ಒಂದು ಪಿಕ್ನಿಕ್ ಸ್ಪಾಟಾಗಿ ಉಪಯೋಗಿಸ್ಕೊತಾ ಇದ್ದಾರೆ, ಪಿಕ್ನಿಕ್ ಸ್ಪಾಟಾಗಿ ಉಪಯೋಗಿಸ್ಕೊತಾ ಇಂಥದ್ದು ಕಂಡು ಬರ್ತಾ ಇದೆ. ಇಲ್ಲೇ ಊಟ ತಿಂಡಿ ಮಾಡಿ ಗ್ಯಾರ್ಬೇಜ್, ಅದು ಆ ಕಸಗಳನ್ನು, ಪ್ಲಾಸ್ಟಿಕ್ಕನ್ನು ಇಲ್ಲಿ ಎಷ್ಟು ಹೋಗ್ತಾ ಇದ್ದಾರೆ. ಸೊ ನಾವು ಈ ಕಡೆ ಬಂದಾಗ ಒಂದೊಂದು ಸರಿ ನೋಡಿ ಈ ಥರ ಮಾಡಬೇಡಿ ಅಂತ ಅವ್ರಿಗೆ ಹೇಳಿ ಹೊರಗೆ ಕಳಿಸಿದಂಥ ಉದಾಹರಣೆಗಳು ಬೇಕಾದಷ್ಟಿದೆ. ಆದರೆ ಇಲ್ಲಿ ಏನಾಗ್ತಾ ಇದೆ, ದಿನವೂ ಕೂಡ ನಾವು ಯಾರೂ ಎಲ್ಲ ಸಮಯದಲ್ಲೂ ಇಲ್ಲಿ ಇರ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹಾಗಾಗಿ ಇದಕ್ಕೊಂದು ವ್ಯವಸ್ಥೆ ಪರ್ಮನೆಂಟಾಗಿ ಒಂದು ಸೆಕ್ಯೂರಿಟಿ ಆ ಥರದ್ದು ಏನಾದ್ರು ಒಂದು ವ್ಯವಸ್ಥೆ ಆಗಬೇಕು ಅಂತ ನಮ್ಮ ಇಚ್ಛೆ. ಸೊ ಈ ಒಂದು ನಿಟ್ಟಿನಲ್ಲಿ ನಾನು ಶಿವಮೊಗ್ಗ ನಗರ ಮಹಾನಗರ ಪಾಲಿಕೆಯವರಲ್ಲಿ ಬೇಡ್ಕೊಳ್ಳೋದೇನೆಂದರೆ, ದಯವಿಟ್ಟು ಈ ಒಂದು ಪಾರ್ಕು, ಇದು ಡಿ ಸಿ ಸಾಹೇಬ್ರ ಮನೆ ಎದುರುಗಡೆ ಕೂಡ ಇದೆ, ಅದಲ್ಲದೆ ಇದೊಂದು ಗೌರವ ಇದೊಂದು ಜಿಲ್ಲೆಗೇನೆ. ಈ ಥರ ಸುತ್ತಮುತ್ತ ಯಾವ ಜಿಲ್ಲೆಯಲ್ಲೂ ಸೈನಿಕ್ ಪಾರ್ಕ್ ಅಂತ ಇಲ್ಲ. ಹಾಗಾಗಿ ಇದನ್ನು ಸ್ವಚ್ಛವಾಗಿ ಮತ್ತು ಅಂದವಾಗಿ ಇರಿಸಬೇಕಾದ ನಮ್ಮೆಲ್ಲರ ಕರ್ತವ್ಯ. ಅದಕ್ಕಾಗಿ ಮಹಾನಗರ ಪಾಲಿಕೆಯವರಲ್ಲಿ ಒಂದು ಪ್ರಾರ್ಥನೆ ಅಂತಂದರೆ, ಇದಕ್ಕೆ ಒಂದು ಸೆಕ್ಯೂರಿಟಿ ಗಾರ್ಡನ್ನು ಏನಾದ್ರು ನೇಮಿಸಬೇಕು. ಅದ್ರ ಮುಖಾಂತರ ಈ ಥರ ಬೇರೆ ಯಾವ ಆ್ಯಕ್ಟಿವಿಟೀಸು ಇಲ್ಲಿ ಆಗದೇ ಇದ್ದಂಗೆ ನೋಡ್ಕೋಬೇಕು ಅಂತ ಎಲ್ಲರ ಪರವಾಗಿ ನಾನು ಕೇಳ್ಕೊತಾ ಇದ್ದೇನೆ.
ಇದು ಶಿವಮೊಗ್ಗ ನಗರದಲ್ಲಿ ಒಂದು ಸೈನಿಕ ಸ್ಮಾರಕ ಉದ್ಯಾನವನ ಹೆಮ್ಮೆಯ ಸಂಗತಿ. ಇದನ್ನು ನಾವು ಬಹಳ ಪಾವಿತ್ರ್ಯತೆಯಿಂದ, ಗಾಂಭೀರ್ಯತೆಯಿಂದ ನೋಡ್ಕೊಳ್ಬೇಕಾಗತ್ತೆ. ಇದು ಕೇವಲ ಒಬ್ಬರಿಬ್ಬರದು ಅಥವಾ ಸರ್ಕಾರದ ಅಥವಾ ಮಹಾನಗರ ಪಾಲಿಕೆಯ ಜವಾಬ್ದಾರಿ ಅಲ್ಲ. ಈ ಸೈನಿಕ ಉದ್ಯಾನವನದಲ್ಲಿ ಇವತ್ತೊಂದು ಅನೈತಿಕ ಘಟನೆ ನಡೆದಿದ್ದು ಕೇಳಿ ನನಗೆ ಬಹಳ ಮನಸ್ಸಿಗೆ ನೋವು ಅನ್ನಿಸ್ತು, ಖೇದ ಅನ್ನಿಸ್ತು. ನಮ್ಮ ಜನಗಳಿಗೆ ಏನಾಗಿದೆ ಅಂತ, ಸಾರ್ವಜನಿಕ ಸ್ಥಳಗಳಲ್ಲಿ ಈ ರೀತಿ ಮಾಡೋದ್ರಿಂದ ಸಂದೇಶ ಏನು ಹೋಗುತ್ತೆ, ಮರ್ಯಾದೆ ಏನಾಗುತ್ತೆ, ಶಿವಮೊಗ್ಗ ನಗರದ ಸಾಂಸ್ಕೃತಿಕ ಹಿರಿಮೆ ಎಲ್ಲಿ ಹೋಗುತ್ತೆ ಅನ್ನೋ ಕನಿಷ್ಠ ಜ್ಞಾನ ಇವರಿಗಿಲ್ಲ ಅಂತ ಹೇಳಿದ್ರೆ ಖಂಡಿತ ವಿಷಾದನೀಯ. ಇಂಥ ಘಟನೆಗಳು ನಿಜವಾಗಿಯೂ ಆಗಬಾರ್ದಿತ್ತು. ನಾವು ಕೂಡ ಇದ್ರ ಬಗ್ಗೆ ನಮ್ಮ ಮುಂದಿನ ದಿನಗಳಲ್ಲಿ ಗಂಭೀರವಾದ ಕ್ರಮಗಳನ್ನು ತಗೊಳ್ತೇವೆ. ಇಷ್ಟೆಲ್ಲದರ ಮಧ್ಯೆ ಈ ರೀತಿ ಅವ್ರು ಮಾಡಿದ್ದು ಬಹಳ ಸೋಜಿಗ. ಮುಂದಿನ ದಿನಗಳಲ್ಲಿ ಈ ರೀತಿ ಯಾವುದೇ ರೀತಿಯ ಅನೈತಿಕ ಚಟುವಟಿಕೆಗಳು ಇದಕ್ಕೆ ಅವಕಾಶ ಆಗದಂಗೆ ನಮ್ಮ ಕಚೇರಿ ಸಿಬ್ಬಂದಿಯನ್ನಾಗಲಿ ಅಥವಾ ಪೊಲೀಸರನ್ನಾಗಲಿ ವಿನಂತಿಸಿ ಇಲ್ಲಿ ಪುನರಪಿ ನಾವೊಂದು ಸರ್ವೇಕ್ಷಣೆ ಮಾಡ್ತಾ ಇರ್ತೇವೆ. ಹಾಗಾಗಿ ಇಂಥ ಘಟನೆಯನ್ನು ಖಂಡಿತವಾಗಿಯೂ ನಾವು ಖಂಡಿಸ್ತಾ ಮರುಕಳಿಸ್ದಂಗೆ ವ್ಯವಸ್ಥೆ ಮಾಡೋದಕ್ಕೆ ಎಲ್ಲ ಕ್ರಮ ತಗೊಳ್ತೇವೆ.
ಶಿವಮೊಗ್ಗ ನಗರದಲ್ಲಿ ಕಣ್ಣಿಗೆ.
Bureau.